ಅವರು ಫಸ್ಟು ಬೆಂಗಳೂರು ಮಹಾನಗರ ಸದಸ್ಯರಾದಾಗಿಂದ ಅದಕ್ಕಿಂತ ಮುಂಚೆಯಿಂದನೂ ಒಂದು ನಮ್ಮವರ ಗೆಳೆತನ. ಪಕ್ಷ ರಾಜಕೀಯ ಎಲ್ಲೇ ಇರಲಿ, ಅವರ ಒಂದು ಒಂದು ನಮ್ಮ ಒಡನಾಡ್ತನ, ಅವರ ಅಧಿಕಾರದಲ್ಲಿರಲಿ ಇಲ್ಲದಲೇ ಇರಲಿ, ನಮ್ಮ ಬಗ್ಗೆಯೂ ಅಷ್ಟೇ. ನಮ್ಮಲ್ಲಿ ಜಿಲ್ಲಾ ಮಂತ್ರಿಯಾಗೂ ಕೆಲಸ ಮಾಡಿದ್ದಾರೆ. ರಾಜ್ಯದಲ್ಲಿ ದೇವೇಗೌಡರು ಸಂಪುಟದಲ್ಲೂ ಇದ್ದರು, ಜೆ ಎಚ್ ಪಟೇಲರು ಸಂಪುಟದಲ್ಲಿ ನಾನು ಅವರು ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಅವ್ರ ಜೊತೆಯಲ್ಲಿ ಒಡನಾಟ ಇತ್ತು. ದೊಡ್ಡವ್ರನ್ನ ನೋಡೋಕೆ ಬಂದವರು, ನಾನು ಬಂದಲ್ಲ ನೋಡಿದ್ರಲ್ಲ, ಕುಮಾರಣ್ಣ ದೊಡ್ಡವರು ಮೂರು ಜನ ಕೂತು ನನ್ನ ಮಾತಾಡಿದ್ದಾರೆ. ಅದೆಲ್ಲ ಮುಂದಿನ ಇದೆಲ್ಲ ದೇವೇಗೌಡರಿಗೆ ಬಿಟ್ಟಿದ್ದು ಅಷ್ಟೆ.
ಸರ್, ತುಮಕೂರು ಕ್ಷೇತ್ರನ ಬಿಟ್ಕೊಡಕ್ಕೆ ಸೋಮಣ್ಣವ್ರಿಗೆ ತಾವು ತಯಾರಿದ್ದೀರಾ ಸರ್?
ಅದು ದೇವೇಗೌಡರು ಕುಮಾರಣ್ಣ ಕೂತ್ಕೊಂಡು ಅವ್ರು ರಾ ಈ ತಡೆ ರಾಷ್ಟ್ರೀಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ದೇವೇಗೌಡರು ಇವತ್ತು ಕಳೆದ ಬಾರಿ ನಾವು ಮೋದಿಯವ್ರನ್ನ ನೋಡೋಕ್ಕೆ ಹೋಗಿದ್ದು.
ಹ್ಮ್ ಯಾಕಂದ್ರೆ ಇವತ್ತು ಇಡೀ ದೇವೇಗೌಡರ ಕುಟುಂಬನೇ ಡಿಸ್ಕಸ್ ಮಾಡಿದೆ ವಿಚಾರನ.
ಮೋದಿಯವ್ರು ನೋಡೋಕ್ಕೆ ಹೋದಾಗ ದೇವೇಗೌಡರು ನಮಗೇನು ಮಾಡೋದು ಬೇಡ, ಮೋದಿಯವರು ಅವರು ನಡ್ಕೊಂಡಂಥ ರೀತಿ ಇದೆಯಲ್ಲ, ಅದು ನಾವು ಜೀವನದಲ್ಲಿ ಮರೆಯೋಕ್ಕಾಗಲ್ಲ. ದೇವೇಗೌಡರು ಕುಮಾರಣ್ಣ ನಾವು ಹೋದಾಗ ಅವ್ರು ನನ್ನ ರೇವಣ್ಣಜಿ ಲಾಂಗ್ ಟೈಮ್ ಮೀಟು ಅಂತ ಹೇಳಿದರು ಇಂಗ್ಲೀಷಲ್ಲಿ. ನಾವು ಏಕೆಂದರೆ ಆ ಥರ ನಾವು ಕೈ ಹಿಡ್ಕೊಂಡು ದೇವೇಗೌಡರು ನನ್ನ ತಂದೆ ಸಮಾನ ಅಂತ ಎಲ್ಲ ವರ್ಣಿಸಿದ್ರಲ್ಲ, ಅದನ್ನು ನಾವು ಜೀವನದಲ್ಲಿ ಮರೆಯೋಕ್ಕಾಗಲ್ಲ. ನಾನು ಎಲ್ಲ ರಾಜಕಾರಣಿಗಳನ್ನೂ ನೋಡಿದ್ದೀನಿ, ಆದರೆ ಮೋದಿಯವರು ಅವತ್ತು ಎಷ್ಟು ಗೌರವದಲ್ಲಿ ದೇವೇಗೌಡರಿಗೆ ಗೌರವ ಕೊಟ್ಟಿದ್ದಾರೆ, ಅದು ನಾವು ಜೀವನದಲ್ಲಿ ಮರೆಯೋಕ್ಕೆ. ರಾಜಕಾರಣ ಬರುತ್ತೆ ಹೋಗುತ್ತೆ, ನಮಗೆ ಶಾಶ್ವತ ಅಲ್ಲ. ದೇವ್ರ ಮೇಲೆ ಭಾರ ಹಾಕಿ ನಾವು ಕೆಲಸ ಮಾಡುವಂಥವ್ರು. ದೇವೇಗೌಡರ ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾವಿದ್ದೀವಿ.